ಓಂ ಯಸ್ಮಿನ್ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸಾ ನಿರಾಶೀರ್ನಿರ್ಮಮೋ ಜಾತಿ ಪರಂ ಜಗತಿ ಸೋಚ್ಯುತಃ ವಸಿತ್ವಾ ವಾಸ ಆಚಮ್ಯ ಪರೋಕ್ಷ್ಯಾಚಮ್ಯ ಚ ಮಂತ್ರತಃ ಗಾಯತ್ರ್ಯಾ ಚಾಂಜಲಿಂ ದತ್ವಾ ಧ್ಯಾತ್ವಾ ಸೂರ್ಯಗತಂ ಹರಿಂ. ಶ್ರೀ ಗುರುಭ್ಯೋ ನಮಃ. ಸ್ನಾನಂ ಕುರ್ಯಾತ್ ವಿಧಾನತಃ ಅಂಥೇಳಿ ಸ್ನಾನವನ್ನು ಮಾಡಿದಾಯಿತು. ಸ್ನಾನ ಮಾಡಿದ ಮೇಲೆ ಏನು ಮಾಡಬೇಕು? ವಸ್ತ್ರ ಉಟ್ಕೊಳ್ಬೇಕು. ಮೊದಲೇ ಹೇಳಿದಾಗೆ ಸ್ನಾನಕ್ಕೆ ಬೇರೆ ವಸ್ತ್ರ, ಅನುಷ್ಠಾನಗಳಿಗೆ ಬೇರೆ ವಸ್ತ್ರ. ಸ್ನಾನಕ್ಕೆ ಉಪಯೋಗಿಸುವ ವಸ್ತ್ರ ಅಂದರೆ ಮೈ ಒರೆಸೋಕ್ಕೆ, ದೇವ್ರ ಪೂಜೆಗೆ, ಜಪಕ್ಕೆ ಉಪಯೋಗಿಸುವಂಥ ವಸ್ತ್ರವನ್ನು ಉಪಯೋಗಿಸಬಾರ್ದು. ಅದು ಬೇರೆ, ಇದು ಬೇರೆ. ಈಗ ಈ ವಸ್ತ್ರವನ್ನು ಉಡಬೇಕಲ್ವ, ಆ ವಸ್ತ್ರ ಯಾವ ಥರ ಇರಬಾರ್ದು ಅಂತ ತಿಳ್ಕೊಂಡ್ರೆ ನಮ್ಗೆ ಯಾವ ಥರದ ವಸ್ತ್ರ ಉಡಬೇಕು ಅಂತ ಗೊತ್ತಾಗುತ್ತೆ. ಯಾವ ಥರದ ವಸ್ತ್ರವನ್ನು ಉಡಬಾರ್ದು ಅದಕ್ಕೆ ಹೇಳ್ತಾರೆ. ಕಾಷಾಯಂ ಕೃಷ್ಣವಸ್ತ್ರಂಚ ಮಲಿನಂ ಕೇಶದೂಷಿತಂ ಛಿನ್ನಾಗ್ರಂ ಚೋಪವಸ್ತ್ರಂಚ ಕುತ್ಸಿತಂ ಧರ್ಮದೋ ವಿದುಹು. ಕೆಂಪು ಬಣ್ಣದ್ದು, ಕೃಷ್ಣವಸ್ತ್ರಂ ಕಪ್ಪು, ಮಲಿನಂ ಕೊಳೆಯಾಗಿರುವಂಥದ್ದು, ಕೇಶದೂಷಿತಂ ತಲೆ ಕೂದಲೆಲ್ಲ ಸೇರಿರುವಂಥದ್ದು, ಛಿನ್ನಾಗ್ರಂ ತುದಿ ಹರಿದು ಹೋಗಿರುವಂಥದ್ದು, ಉಪವಸ್ತ್ರಂ ಅಂದರೆ ಇನ್ನೊಂದು ಬಟ್ಟೆ ಸೇರಿಸಿ ಹೊಲಿದಿರುವಂಥದ್ದು. ಈ ಆರು ಲಕ್ಷಣ ಇರುವಂಥ ಬಟ್ಟೆ ಉಪಯೋಗಿಸಬಾರದು. ಮತ್ತು ಇನ್ನೊಂದು ಇದರಲ್ಲಿ ಮಲಿನ ವಸ್ತ್ರ, ಆರ್ದ್ರಪಟಃ, ಸುದಗ್ಧವಸ್ತ್ರ, ಸ್ಯೂತಪಟಃ, ವಿಕಚ್ಛಃ, ಅನುತ್ತರೀಯಶ್ಚ, ನಗ್ನಶ್ಚ ವಸ್ತ್ರ ಏವ ಚ, ಶ್ರೌತಂ ಸ್ಮಾರ್ತಂ ತಥಾ ಕರ್ಮ ನ ಕುರ್ಯಾತ್ ಚಿಂತಯೇದಪಿ ಮೋಹಾತ್ ಕುರ್ವನ್ನಧೋ ಗಚ್ಚೇತ್ ತದ್ಭವೇದಾಸುರಂ ಕೃತಂ. ಯಾವುದು ಮಲಿನ ವಸ್ತ್ರ, ಕೊಳೆಯಾದ ಬಟ್ಟೆ, ಆರ್ದ್ರಪಟಃ ಒದ್ದೆ ಬಟ್ಟೆ, ದಗ್ಧವಸ್ತ್ರ ಸುಟ್ಟಿರುವಂಥದ್ದು, ಸ್ಯೂತಪಟಃ ಇನ್ನೊಂದು ಬಟ್ಟೆ ಸೇರಿ ಹೊಲಿದು ಮಾಡಿರುವಂಥ ಬಟ್ಟೆ, ವಿಕಚ್ಛ ಕಚ್ಚೆ ಇಲ್ಲದೆ ಇರುವಂಥದ್ದು, ಅನುತ್ತರೀಯ ಉತ್ತರೀಯ ಇಲ್ಲದೆ ಬರೀ ಏಕವಸ್ತ್ರ ಇರುವಂಥದ್ದು. ಮತ್ತು ಈ ರೀತಿ ಬಟ್ಟೆಗಳನ್ನು ಯಾರು ಉಟ್ಕೊಳ್ತಾರೋ ಅವರು ಬಟ್ಟೆ ಉಟ್ಕೊಂಡ್ರು ಉಟ್ಕೊಳ್ಳದೆ ಇದ್ದ ಹಾಗೆ ಅವರು ನಗ್ನಕ್ಕೆ ಸಮ ಅಂತ. ಅಂಥವರು ಯಾವ ರೀತಿಯ ಶ್ರುತಿಯಲ್ಲಿ ಸ್ಮೃತಿಯಲ್ಲಿ ಹೇಳಿದ ಯಾವ ಕರ್ಮವನ್ನು ಮಾಡದಿರಲಿ, ಅವರು ಯೋಜನೆ ಸಹ ಮಾಡಬಾರ್ದಂತೆ. ಆ ರೀತಿ ಏನಾದರೂ ಮಾಡಿದರೆ ಅವರು ಕೆಳಗೆ ಬೀಳ್ತಾರೆ. ಅವ್ರು ಮಾಡುವ ಕೆಲಸದಿಂದ ದೇವತೆಗಳು ಪಿತೃಗಳು ಯಾರೂ ತೃಪ್ತರಾಗೋದಿಲ್ಲ. ಅವರು ಆ ರೀತಿ ಮಾಡೋದ್ರಿಂದ ಯಾರು ತೃಪ್ತರಾಗ್ತಾರೆ ಕೇಳಿದರೆ ಅಸುರರು, ರಾಕ್ಷಸರು ಆ ಕರ್ಮಗಳಿಂದ ತೃಪ್ತರಾಗ್ತಾರೆ.
ದೇವತೆಗಳಿಗೆ, ಪಿತೃಗಳಿಗೆ ಆ ಕಾರ್ಯಗಳು ಖಂಡಿತ ಹಿಡಿಸೋದಿಲ್ಲ ಅಂತ. ಮಲಿನ ವಸ್ತ್ರ ಆರ್ದ್ರಪಟಃ, ಕೊಳೆ ಬಟ್ಟೆ, ಒದ್ದೆ ಬಟ್ಟೆ, ಸುಟ್ಟು ಬಟ್ಟೆ, ಎರಡು ಬಟ್ಟೆ ಸೇರಿ ಹೊಲಿದ ಬಟ್ಟೆ, ವಿಕಚ್ಛ ಕಚ್ಚೆ ಇಲ್ಲದೆ ಇರುವಂಥದ್ದು, ಅನುತ್ತರೀಯ ಹೆಗಲ ಮೇಲೆ ವಸ್ತ್ರ ಹಾಕ್ಕೊಳ್ಳದೆ ಇರುವಂಥದ್ದು, ಈ ರೀತಿ ಲಕ್ಷಣಗಳು ಇಲ್ಲದೆ ಇರುವಂಥ ಬಟ್ಟೆ, ಮತ್ತು ಕಡು ಕೆಂಪು, ಕಪ್ಪು, ಈ ರೀತಿ ಬಟ್ಟೆಗಳನ್ನು ನಾವು ನಿತ್ಯಾನುಷ್ಠಾನಕ್ಕೆ ಉಪಯೋಗಿಸಬಾರದು. ಇನ್ನು ಕೆಲವೊಂದು ಉಪಾಸನೆಗಳಿಗೆ, ಉದಾಹರಣೆಗೆ ಗಣಪತಿ ಉಪಾಸನೆಗೆ, ದುರ್ಗೆ ಉಪಾಸನೆಗೆಲ್ಲ ಕೆಂಪು ಬಟ್ಟೆ ಉಟ್ಕೊಳ್ಬೋದು, ಅಲ್ಲಿ ಅದಕ್ಕೆ ಅನುಮತಿ ಉಂಟು. ಆದರೆ ನಾವು ನಿತ್ಯಾನುಷ್ಠಾನಕ್ಕೆ, ಭಗವಂತನ ಪೂಜೆಗೆ, ಜಪಕ್ಕೆಲ್ಲ ಬಿಳಿ ಬಟ್ಟೆ, ತಪ್ಪಿದರೆ ಹಳದಿ ಬಟ್ಟೆ, ಇವೆರಡನ್ನು ಬಿಟ್ಟು ಬೇರೆ ಬಟ್ಟೆಯನ್ನು ಉಪಯೋಗಿಸಬಾರ್ದು. ಮತ್ತು ಯಾವ ಕಾರಣಕ್ಕೂ ಈ ಬಟ್ಟೆ ಒದ್ದೆ ಇರಬಾರ್ದು. ಅದನ್ನು ಒಂದು ಸಾರಿ ನೀರಲ್ಲಿ ಒದ್ದೆ ಮಾಡಿ ಹಿಂಡಿ ಒಣಗಿಸಿರಬೇಕು, ಒಣಗಿದ ಬಟ್ಟೆಯನ್ನೇ ಉಪಯೋಗಿಸ್ಬೇಕು. ಮತ್ತು ಆ ಬಟ್ಟೆಗಳನ್ನು ಸ್ವತಃ ನಾವೇ ಅದನ್ನು ಒಗೆದು ಒಣಗಿಸ್ಬೇಕು, ಬೇರೆಯವ್ರ ಹತ್ರ ಅದನ್ನು ಮಾಡಿಸ್ಬಾರ್ದು. ಇನ್ನು ತೀರಾ ಅನಿವಾರ್ಯ ಆಗಿ ಉತ್ತರೀಯ ಇಲ್ಲ ಅಂತಾದರೆ, ಮೇಲೆ ಹೆಗಲ ಮೇಲೆ ಹೊತ್ಕೊಳ್ಳೋಕೆ ಬಟ್ಟೆ ಇಲ್ಲ ಅಂತಾದರೆ, ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಅಭಾವೇ ಧೌತವಸ್ತ್ರಸ್ಯ ಶಾಣಕ್ಷೌಮಾವಿಕಾನಿ ಚ ಕುತಪಂ ಯೋಗಪಟ್ಟಂ ವ ವಿವಾಸಾನ ಭವೇದಿತಿ. ಏನು ಗೋಣಿ ನೂಲಿನಿಂದ ಮಾಡಿರುವಂಥ ಬಟ್ಟೆ, ರೇಷ್ಮೆ ವಸ್ತ್ರ, ಕಂಬಳಿ ನೂಲಿಂದ ಮಾಡಿರುವಂಥ ವಸ್ತ್ರ, ಅಥವಾ ಕಾಡಲ್ಲೇ ಹುಟ್ಟಿ ಬೆಳೆದಿರುವ ಆಡು, ಅದರ ರೋಮದಿಂದ ಮಾಡಿರೋ ವಸ್ತ್ರ, ಮತ್ತು ಯೋಗಪಟ್ಟ, ಈ ಐದರಲ್ಲಿ ಯಾವುದಾದ್ರೂ ಒಂದನ್ನು ಹೆಗಲ ಮೇಲೆ ಹಾಕ್ಕೊಂಡ್ರು ಅದು ಉತ್ತರೀಯ ಅಂತ ಅನಿಸುತ್ತೆ. ಉತ್ತರೀಯಕ್ಕೆ ಪ್ರತಿನಿಧಿಯಾಗಿ ಇನ್ನೊಂದು ಯಜ್ಞೋಪವೀತವನ್ನು ಧಾರಣೆ ಮಾಡುವ ಕ್ರಮವೂ ಉಂಟು. ಇಷ್ಟು ವಸ್ತ್ರದ್ದಾಯಿತು. ಇನ್ನು ತೀರಾ ಅನಿವಾರ್ಯ ಆಗಿ ನಾವು ಒದ್ದೆ ಬಟ್ಟೆಯಲ್ಲೇ ಕೆಲವೊಂದು ಕಡೆ ಪೂಜೆ ಮಾಡಬೇಕಾಗಿ ಬರುತ್ತೆ. ಆಗೇನು ಮಾಡಬೇಕು? ಒಗೆದಾಕುವ ಅವಕಾಶ ಇರೋದಿಲ್ಲ ಅಲ್ಲಿ, ಅಂತಹ ಅನುಕೂಲ ಇರೋದಿಲ್ಲ. ನಾವು ಅಲ್ಲೇ ಹೋಗಿ ಅಲ್ಲೇ ಸ್ನಾನ ಮಾಡಿ ತಕ್ಷಣವೇ ಪೂಜೆ ಮಾಡಬೇಕಾಗಂಥ ಕೆಲವೊಂದಷ್ಟು ಸಂದರ್ಭ ಬರುತ್ತೆ. ಆಗ ಏನು ಮಾಡಬೇಕು? ಆ ವಸ್ತ್ರದಲ್ಲಿ ಚೂರು ನೀರು ಇಲ್ಲದೇ ಇರುವ ಹಾಗೆ ಅದನ್ನು ಹಿಂಡಬೇಕು. ಗಟ್ಟಿ ಹಿಂಡಿ ಅದನ್ನು 7 ಬಾರಿ ಕೊಡುಕಬೇಕು. 7 ಬಾರಿ ಜಾಡಿಸಿ ಅದನ್ನು ಸೂರ್ಯ ಆದರೆ ಸೂರ್ಯ, ಇಲ್ಲ ಅಗ್ನಿಗೆ ಅಥವಾ ಸೂರ್ಯನಿಗೆ ತೋರಿಸಿ ಆ ವಸ್ತ್ರವನ್ನು ಉಡಬೇಕು. ಹಾಗೆ ಒದ್ದೆ ಬಟ್ಟೆಯನ್ನು ಉಡಬಾರ್ದು.
ಇದಿಷ್ಟಾದ ಮೇಲೆ ಆಚಮ್ಯ, ವಸಿತ್ವಾವಾಸ ಆಚಮ್ಯ, ಅಮಂತ್ರಕ ಆಚಮನ ಮಾಡಬೇಕು. ಅದಾದ ಮೇಲೆ ನೀರು ತರೋದು. ನೀರು ತರೋ ಕ್ರಮ ಹೇಗೆ? ಅದನ್ನು ನದಿ, ಸರೋವರ, ಬಾವಿ, ಜಲಮೂಲಗಳಿಂದ ತರಬೇಕು ಅಂತ ನೀರನ್ನು. ಈಗ ನಾವು ಡೈರೆಕ್ಟ್ ಮೋಟ್ರಿಂದ ಎಲ್ಲ ತರ್ತೀವಿ. ಒಟ್ಟಾರೆ ಶುದ್ಧವಾದ ನೀರು. ಆ ನೀರನ್ನು 3 ಸರಿ ವಸ್ತ್ರದಿಂದ ಶೋಧನೆ ಮಾಡಬೇಕು ಅಂತ ಹೇಳ್ತಾರೆ. ಒಂದು ಒಳ್ಳೆಯ ಬಟ್ಟೆ ಇಟ್ಟು ಆ ಬಟ್ಟೆಯ ನೀರನ್ನು 3 ಸಾರಿ ಶೋಧನೆ ಮಾಡಬೇಕಂದ್ರೆ ಕಸ ಏನಾದರೂ ಇರ್ತದೆ, ಸಣ್ಣ ಕೀಟಗಳೇನಾದ್ರು ಇರ್ತದೆ ಅನ್ನೋ ಉದ್ದೇಶಕ್ಕೆ ಅದನ್ನು 3 ಬಾರಿ ಶೋಧನೆ ಮಾಡಬೇಕು, ಫಿಲ್ಟರ್ ಮಾಡಬೇಕು. ಆಮೇಲೆ ಆ ನೀರಿಗೆ ನಮ್ಮ ಕೈ ಬೆರಳುಗಳನ್ನು ತಾಗಿಸ್ಬಾರ್ದು, ಉಗುರುಗಳನ್ನು ತಾಗಿಸ್ಬಾರ್ದು, ಅಂದರೆ ಕೈ ಅದ್ದಬಾರ್ದು. ಆ ನೀರನ್ನು ಎಲ್ಲಿಂದ ನೀರು ತರ್ತೀವೋ ಸೀದಾ ದೇವರ ಮನೆಗೆ ತರಬೇಕು, ಮಧ್ಯೆಯಲ್ಲೂ ಇಡಬಾರ್ದು. ಆ ನೀರಿಂದ ಕಾಲು ತೊಳಿಬಾರ್ದು. ಈ ರೀತಿ ಕೆಲವೊಂದಷ್ಟು ಬೇಸಿಕ್ ರೂಲ್ಸ್ಗಳು ನೀರನ್ನು ತರುವಾಗ. ಇದಾದ ಮೇಲೆ ಪ್ರೋಕ್ಷ್ಯ ಆಚಮ್ಯ ಚ ಮಂತ್ರತಃ, ಪ್ರೋಕ್ಷಣೆ ಮಾಡಿಕೊಂಡು ಮಂತ್ರಾಚಮನ ಮಾಡಬೇಕು. ಋಗ್ವೇದಾಯ ಸ್ವಾಹ, ಯಜುರ್ವೇದಾಯ ಸ್ವಾಹ, ಈ ರೀತಿ ಮಂತ್ರಗಳಿಂದ ಆಚಮನ ಮಾಡಬೇಕು. ಇದಾದ ಮೇಲೆ ದೇವರ ಕೋಣೆಗೆ ಪ್ರವೇಶ. ಈಗ ನೆಕ್ಸ್ಟ್ ಪ್ರೊಸೀಜರು ಆಚಮನ. ಆಚಮನ ಹೇಗೆ ಮಾಡಬೇಕು, ಆಚಮನ ಅಂದರೆ ಏನು, ಅದನ್ನು ನೆಕ್ಸ್ಟ್ ನೋಡೋಣ. ಹರಿ ಓಂ.